ಹೇ ಗೈಸ್, ಒಂದ್ ಕಾಲದಲ್ಲಿ Android ಅಂತ ಹೇಳಿದ್ರೆ Freedom ಅಂತ ಇತ್ತು. ಯಾರಾದರೂ Android ಫೋನ್ನ ಕಸ್ಟಮೈಸ್ ಮಾಡ್ಬೋದಾಗಿತ್ತು, ಹೆಂಗ್ ಬೇಕಂದ್ರೂ ಕಸ್ಟಮೈಸ್ ಮಾಡ್ಬೋದಾಗಿತ್ತು. ಅದ್ರ ಜೊತೆಗೆ custom ROM ಕೂಡ ಇನ್ಸ್ಟಾಲ್ ಮಾಡ್ಬೋದಾಗಿತ್ತು. ನಿಮ್ಗೆ ಇಷ್ಟ ಬಂದಂತಹ ಥೀಮ್ ಸೆಟ್ ಮಾಡ್ಬೋದಾಗಿತ್ತು ಅಂಡ್ ಇಷ್ಟ ಬಂದಂತಹ ಲಾಂಚರ್ ಕೂಡ ಸೆಟ್ ಮಾಡ್ಬೋದಾಗಿತ್ತು. ಅಂಡ್ ಅದ್ರ ಜೊತೆಗೆ ಹತ್ತು ಹಲವಾರು ಅಪ್ಲಿಕೇಶನ್ ಕೂಡ ಸೈಡ್ ಲೋಡ್ ಕೂಡ ಮಾಡ್ಬೋದಾಗಿತ್ತು. ಆದ್ರೆ ಈಗ ಗೂಗಲ್ ಹೇಳ್ತಾ ಇದೆ, ನಿಮ್ಗೆ ನಿಜವಾಗ್ಲೂ Freedom ಬೇಕಾ, ನಿಮ್ಗೆ ಇಷ್ಟೆಲ್ಲ ಫೀಚರ್ಸ್ ಬೇಕಾ, ಮಿಕ್ಕಿದೆಲ್ಲ ನಾವು ನೋಡ್ಕೊಳ್ತೀವಿ ಸಾಕು ಅಂತ ಹೇಳ್ತಾ ಇದೆ. ಡೈರೆಕ್ಟ್ ಆಗಲ್ಲ, ಇಂಡೈರೆಕ್ಟ್ ಆಗಿ ಹೇಳ್ತಾ ಇದೆ. Android ಲಿಟ್ರಲಿ ಸಾಯ್ತಾ ಇದೆ ಅನ್ನೋ ಫೀಲಿಂಗ್ ಬರ್ತಾ ಇದೆ ನನಗೆ. ಅದು ಯಾಕಂತ ನಾನು ನಿಮ್ಗೆ ಈ ವಿಡಿಯೋ ಕೊನೆ ಒಳಗಡೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ, ನಿಮಗೆ ತಿಳ್ಕೊಳ್ಳೋಕೆ ತುಂಬಾನೇ ಇದೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಕೂಡ ಮಾಡ್ಬೋದು, ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಬೋದು. ಆ್ಯಂಡ್ ನಿಮ್ಗೆ ಹೆಚ್ಚಿನ ಫೀಡ್ಬ್ಯಾಕ್ ಏನಾದರೂ ಇದ್ರೆ, ಹೆಚ್ಚಿನ ಕಂಟೆಂಟ್ ನಿಮ್ಗೆ ಏನು ಬೇಕು ಅಂತ ತಿಳಿಸ್ಕೊಡ್ಬೇಕಂತಂದ್ರೆ ನನ್ನ ಕಮೆಂಟ್ ಸೆಕ್ಷನ್ ಆಲ್ರೆಡಿ ಓಪನ್ ಇದೆ, ದಯವಿಟ್ಟು ನೀವು ಕಮೆಂಟ್ ಕೂಡ ಮಾಡ್ಬೋದು. ಒಂದು ಕಾಲದಲ್ಲಿ Android ಬಂದು open source ಪ್ರಾಜೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ, ಸೊ ಈಗ ಹೆಚ್ಚು ಆ ಒಂದು ಕೋಡ್ ಏನಿದೆ, ಆ ಸೋರ್ಸ್ ಕೋಡ್ ಏನಿದೆ ಅದು ಓಪನ್ ಆಗಿತ್ತು. ಸೊ ಹೆಚ್ಚಿನ ಮೊಬೈಲ್ ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ, ಸೊ ಆ ಕೋಡ್ನ ಯೂಸ್ ಮಾಡಿ ತಮ್ಮ ಒಂದು ಫೋನ್ನ ಡಿಸೈನ್ ಕೂಡ ಮಾಡ್ಬೋದಾಗಿತ್ತು ಅಂಡ್ ಅದನ್ನ ಮಾರ್ಕೆಟ್ಗೆ ತರ್ತಾ ಇದ್ರು. ಎಕ್ಸಾಂಪಲ್, ಇದೇ ರೀತಿಯಾದಂತಹ ಬಂದಂತಹ ಆಪರೇಟಿಂಗ್ ಸಿಸ್ಟಮ್ಸ್ ಹಾಗೂ ಸ್ಕಿನ್ಸ್ ಏನಿರ್ಬೋದು ಅದ್ರ ಬಗ್ಗೆ ಹೇಳ್ತೀನಿ. ಒನ್ you I ಆಗಿರ್ಬೋದು, ಸ್ಯಾಮ್ಸಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳೋದು ಬಂತು, ಸೊ ಅದಾಗಿರ್ಬೋದು, ಅದ್ರ ಜೊತೆಗೆ ಎಂ I U I ಆಗಿರ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಇದೇ ರೀತಿಯಾದಂತಹ skins, actually Android operating system ಇರುವಂತಹ ಒಂದು ಸ್ಕಿನ್ಸ್. ಎಲ್ಲರೂ ತಮ್ಮ ತಮ್ಮ ಫ್ಲೇವರು, ತಮ್ಮ ತಮ್ಮ ಕಸ್ಟಮರ್ ಏನು ಪ್ರಿಫರ್ ಮಾಡ್ತಾರೆ ಅದ್ರ ಬೇಸಿಸ್ ಅಲ್ಲಿ ಅವ್ರು ಡಿಸೈನ್ ಮಾಡಿ ಲಾಂಚ್ ಕೂಡ ಮಾಡ್ತಾ ಇದ್ರು. ಅಂಡ್ ಈಗ ಗೂಗಲ್ ಲಿಟ್ರಲಿ ರೂಲ್ಸ್ ನ ಹೇಳ್ತಾ ಇದೆ. ಸೊ ನೀವು ಈ ತರ ಮಾಡ್ಬೇಕಂತ ಹೇಳಿದ್ರೆ ನಾನು ಕೊಡುವಂತ ಕೆಲವೊಂದು ಕಂಡೀಷನ್ ನೀವು ಸ್ಯಾಟಿಸ್ಫೈ ಮಾಡಿದ್ರೆ ಸೊ ನಿಮ್ಗೆ ಇದು ಅಲೋ ಇರುತ್ತೆ ಅಂತ ಹೇಳ್ತಾ ಇದೆ. ಸೊ ಆ ಎರಡು ಕಂಡೀಷನ್ಸ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಂತ ಹೇಳಿದ್ರೆ, Google ಅಪ್ಲಿಕೇಶನ್ಸ್ ಫೋನ್ ಅಲ್ಲಿ ಡಿಫಾಲ್ಟ್ ಆಗಿರ್ಬೇಕು. ಎಕ್ಸಾಂಪಲ್ ಕ್ರೋಮ್ ಬ್ರೌಸರ್ ಆಗಿರ್ಬೋದು ಅಂಡ್ ನಿಮ್ಮ ಒಂದು ಡೈಲರ್ ಏನಿದೆ, ಫೋನ್ ಡೈಲರ್ ಏನಿದೆ ಅದು ಕೂಡ ಆಗಿರ್ಬೋದು. ಎಕ್ಸಾಂಪಲ್, ಈಗ ನೀವು ಚೀಪ್ ಫೋನ್ಸ್ ಎಲ್ಲ ನೋಡಿದ್ರೆ ನಿಮಗೆ ಫೋನ್ದು ಲೈಕ್ ಎಕ್ಸ್ಟರ್ನಲ್ ಡೈಲರ್ ಇರಲ್ಲ, ಯೂಶಲಿ ಗೂಗಲ್ ಫೋನ್ ಡೈಲರ್ ಇರುತ್ತೆ. ನೀವೇನಾದರೂ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಬೇಕಂತ ಹೇಳಿದ್ರೆ ಗೂಗಲ್ ಹೇಳೋದಿಷ್ಟೇ, ಲೈಸೆನ್ಸ್ ತಗೋಬೇಕು, ಸಿಗ್ನೇಚರ್ಸ್ ಯೂಸ್ ಮಾಡಬೇಕು ಆ್ಯಂಡ್ ಪ್ಲೇ ಪ್ರೊಟೆಕ್ಟ್ ವೆರಿಫೈ ಆಗಿರಲೇಬೇಕು ಅಂತ ಹೇಳಿ ಆಲ್ರೆಡಿ ಗೂಗಲ್ ರಿಸ್ಟ್ರಿಕ್ಷನ್ ಹೇರಿದೆ. ಒಂದು ಕಾಲದಲ್ಲಿ ಓಪನ್ ಆಗಿದ್ದಂಥ ನಮ್ಮ Android ಇವಾಗ ಕ್ಲೋಸ್ ಆಗ್ಬಿಟ್ಟಿದೆ. ಈಗ ನೀವೇ ಹೇಳಿ ಗುರು, ಫಸ್ಟು Android open source ಆಗಿದ್ದಾಗ ನಿಮ್ಗೆ ಇಷ್ಟ ಬಂದಂಥ ಅಪ್ಲಿಕೇಶನ್ ನೀವು ಸೈಡ್ ಲೋಡ್ ಮಾಡ್ತಿದ್ರಿ, ಕರೆಕ್ಟಾ? ನಿಮ್ಗೆ ಇಷ್ಟ ಬಂದಷ್ಟು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊತಾ ಇದ್ರಿ, ಕರೆಕ್ಟಾ? ಬಟ್ ಆದ್ರೆ ಅದು ನಿಮ್ ಮೇಲೆ ಮಾಡೋಕ್ಕಾಗುತ್ತಾ? ಆಲ್ರೆಡಿ Android ಸೈಡ್ ಲೋಡ್ ಕೂಡ ಬ್ಯಾನ್ ಮಾಡ್ತಾ ಇದೆ. ಸೊ ನಿಮ್ ಕೈಲಿ ಅದೆಲ್ಲ ಮಾಡೋಕ್ಕಾಗುತ್ತಾ?
ಏನು ಮಾಡೋಕ್ಕಾಗಲ್ಲ. ಲಿಟ್ರಲಿ ಹೇಳ್ತಾ ಇದೀನಿ, ಏನು ಮಾಡೋಕ್ಕಾಗಲ್ಲ ನಿಮ್ಮ ಕೈಲಾಗ. ಜಸ್ಟ್ Android I O S ಗಿಂತ ಎಲ್ಲರೂ ಹೇಳ್ಕೊಂಡ್ ಬರ್ತಾ ಇದ್ವಿ ಇಷ್ಟೇನೆ. ಏ ಗುರು, ನಮ್ದ್ರಲ್ಲಿ ನಮ್ಗೆ ಇಷ್ಟ ಬಂದಿದ್ದ ಅಪ್ಲಿಕೇಶನ್ಸ್ ಮಾಡ್ಬೋದು, ನಮ್ಗೆ ಫ್ರೀಡಮ್ ಎಲ್ಲ ಇದೆ ಅಂತ ನಾವು I O S people ಹೇಳಿ ರೋಸ್ಟ್ ಎಲ್ಲ ಮಾಡ್ತಾ ಇದ್ವಿ. ಬಟ್ ನಿಮ್ಮೇಲೆ ಅದು ಮಾಡೋಕ್ಕಾಗುತ್ತಾ? ಆಗಲ್ಲ ರೀ, ಆಗಲ್ಲ. ಆಯ್ತಾ? ಎರಡ್ ಸಾವಿರದ ಇಪ್ಪತ್ತಾರರಿಂದ ಆಲ್ರೆಡಿ ಗೂಗಲ್ ಅನೌನ್ಸ್ ಮಾಡಿದೆ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇಂದ ನಿಮ್ಗೆ ಸೈಡ್ ಲೋಡ್ ಮಾಡೋಕ್ಕಾಗಲ್ಲ ಅಪ್ಲಿಕೇಶನ್. ಅದಕ್ಕೆ ಅವ್ರು ಕೊಟ್ಟಿರೋ ರೀಸನ್ ಏನಂದ್ರೆ, ಸೈಡ್ ಲೋಡ್ ಅಪ್ಲಿಕೇಶನ್ ಅಪ್ಲಿಕೇಶನ್ side load ಮಾಡಿದ್ರೆ ಅದು ರಿಸ್ಕಿ ಅಂತೆ. ಎಲ್ಲ ಅಪ್ಲಿಕೇಶನ್ ಕೂಡ ವೆರಿಫೈ ಆಗಿದ್ರೆ ಮಾತ್ರ ಇನ್ಸ್ಟಾಲ್ ಆಗುತ್ತಂತೆ, ಇಲ್ಲ ಅಂದ್ರೆ ಇನ್ಸ್ಟಾಲ್ ಆಗಲ್ವಂತೆ. ಅಂದ್ರೆ ನಾವೀಗ ನಮ್ಗೆ ಇಷ್ಟ ಬಂದಂತ ಒಂದು ಅಪ್ಲಿಕೇಶನ್ ನ ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ನಾವು ಬಾಯ್ ಅಂತ ಹೇಳ್ಬೇಕು. ಯಾಕಂದ್ರೆ ಆ ಫೀಚರ್ ಇನ್ಮೇಲೆ ಇರೋದೇ ಇಲ್ಲ ನಮ್ಮ ಒಂದು Android ಅಲ್ಲಿ, ಅಲ್ವಾ? ಈಗ ಅದೆಲ್ಲ ಬಿಡಿ. ಈಗ ಐಫೋನ್ ಫ್ಯಾನ್ಸ್ ನಮ್ಗೆ ಹೇಳ್ತಾರೆ ಏನಂತ ಗೊತ್ತಾ? Welcome to our gang, welcome to our gang ಅಂತಾರೆ. ಯಾಕೆ ಗೊತ್ತಾ ಹೇಳಿ? ಯಾಕಂತ ಹೇಳಿದ್ರೆ, ಸೊ I O S ಒಂಥರ ಜೈಲ್ಡ್ ಇಕೋಸಿಸ್ಟಮ್, ನಮ್ದು ಕೂಡ ಈಗ ಜೈಲ್ಡ್ ಇಕೋಸಿಸ್ಟಮ್ ಆಗ್ತಾ ಇದೆ. So that is the reason they will be more happy. ಈಗ ಈ ವಿಷಯ ಹೇಳುವಾಗ ನಂಗೆ ಆಕ್ಚುಲಿ ಇನ್ನೊಂದು ವಿಷಯ ನೆನಪಾಯ್ತು. ಸೊ ಅದನ್ನ ತಿಳಿಸ್ಕೊಡ್ತೀನಿ. ಏನಂತ ಹೇಳಿದ್ರೆ, ಗೂಗಲ್ ಅಥವಾ Android ಏನಿದೆ ಅದು ಸಾಯ್ತಾ ಇದ್ರು, ನಮ್ಮ ಮೆಮೊರೀಸ್ ಏನಿದೆ ಅದು ಜೀವಂತವಾಗಿ ಇರ್ಬೇಕಲ್ವಾ? ಸೊ ಅದಕ್ಕಾಗಿ ಇವತ್ತು ನಮ್ಮ ಒಂದು ಸ್ಪಾನ್ಸರ್ ಹೆಲ್ಪ್ ಮಾಡ್ತಾರೆ. ಸೊ ಅದರ ಹೆಸರು Treasure of Memories ಅಂತ ಹೇಳಿ. ಸೊ ನೀವು ಅವ್ರ ಬಳಿ ತುಂಬಾನೇ ಗಿಫ್ಟಿಂಗ್ ಆಪ್ಷನ್ಸ್ ಇರುತ್ತೆ. ನಿಮ್ಮ ಲವ್ಡ್ ಒನ್ಸ್ ನೀವು ಗಿಫ್ಟ್ ಮಾಡ್ಬೋದು. Example such as photo frames ಆಗಿರ್ಬೋದು, ಮಗ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಈ ಥರ much varieties of gifting options ಕೂಡ ಇರುತ್ತೆ. ಅದ್ರ ಜೊತೆಗೆ one of the main option ಏನಿದೆ, ಮೇನ್ ಸೆಲ್ಲಿಂಗ್ ಪಾಯಿಂಟ್ ಇವ್ರದ್ದು ಏನಿದೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಫೋಟೋಸ್ ಏನಿದೆ ಅದನ್ನ ಅವರು A R V V R ಫಾರ್ಮೆಟ್ಗೆ convert ಮಾಡಿ ಕೂಡ ಕೊಡ್ತಾರೆ. ಅಂಡ್ ನಿಮ್ಮ ವಾಲಲ್ಲಿ ಹಾಕಿರುವಂತ ಒಂದು ಫೋಟೋಸ್ ಏನಿದೆ ಮೊಬೈಲ್ ಆಪ್ ಮುಖಾಂತರ ಅದನ್ನ ಸ್ಕ್ಯಾನ್ ಮಾಡೋದ್ರಿಂದ ಅದು ಕನೆಕ್ಟ್ ಆಗಿರುವಂತ ಒಂದು ವಿಡಿಯೋ ಏನಿದೆ ಪ್ಲೇ ಆಗುತ್ತೆ. ಸೊ ಆ ಮೆಮೊರೀಸ್ ನೀವು ಯಾವಾಗ ಬೇಕಂದ್ರೂ ರಿಲೀವ್ ಮಾಡ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ನಾನು ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಕೊಟ್ಟಿದ್ದೇನೆ. ಸೊ ನೀವು ಅದನ್ನ ವಿಸಿಟ್ ಕೂಡ ಮಾಡ್ಬೋದು ಅಂಡ್ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಸೊ ಮತ್ತೆ ನಮ್ಮ ವಿಡಿಯೋಗೆ ವಾಪಸ್ ಬರೋಣ. ಗೂಗಲ್ ಈಗ ಪ್ಲೇ ಇಂಟಿಗ್ರಿಟಿ ಅಂತ ಹೇಳಿ ಹೊಸ ಸೆಕ್ಯೂರಿಟಿ ಸಿಸ್ಟಮ್ ನ ತರ್ತಾ ಇದೆ. ರೂಟ್ ಮಾಡಿದ್ರೆ ಯಾವ ಅಪ್ಲಿಕೇಶನ್ ಕೂಡ ಸಪೋರ್ಟ್ ಆಗಲ್ಲ. ನಿಮ್ಗೊಂದು ಮೆಸೇಜ್ ಪಾಪಪ್ ಆಗುತ್ತೆ, ಆಪ್ not supported ಅಂತ ಹೇಳಿ. ಅಕಸ್ಮಾತ್ ಏ ಬೇಡ ಗುರು, ನಾನು custom ROM ಹಾಕ್ತೀನಿ ಅಂತ ಹೇಳಿ ಗೂಗಲ್ನ ತೆಗೆದು ಬಿಸಾಕಿ ನೀವು custom ROM ಹಾಕಿದ್ರೆ ಸೆಕ್ಯೂರಿಟಿ ಇಂಟಿಗ್ರಿಟಿ ಚೆಕ್ ಫೇಲ್ಡ್ ಅಂತ ಬರುತ್ತೆ. ಅಯ್ಯೋ ಗೂಗಲ್ ಅಣ್ಣ, ಗೂಗಲ್ ಅಣ್ಣ, ಗೂಗಲ್ ಅಣ್ಣ, ನೋಡಿ ನಾವು ನಿಮ್ ಫೋನ್ನ ಪರ್ಚೇಸ್ ಮಾಡಿದ್ದೀವಿ, ಯಾವುದೋ ಒಂದು ಇಂಟರ್ನ್ಯಾಷನಲ್ ಬ್ಯಾಂಕ್ ಅಕೌಂಟ್ನ ಪರ್ಚೇಸ್ ಓಪನ್ ಮಾಡಿಲ್ಲ, ನಮ್ಗೆ ಅಷ್ಟೊಂದು ಸೆಕ್ಯೂರಿಟಿ ಏನು ಬೇಡ ನಮ್ಗೆ.
ಆಯ್ತಾ? ನಮಗೆ Freedom ಬೇಕು. ಫಸ್ಟ್ ಅದನ್ನು ತಿಳ್ಕೊಳ್ಳಿ please Google.
Hey Google. Are you open source?
Yay, technically yes, but in reality nope.
ಒಮ್ಮೆ Android ನಿಜವಾಗ್ಲೂ ಪೀಪಲ್ ಓ ಎಸ್ ಆಗಿ ರೂಟ್ ಮಾಡೋದು ಕೂಲ್ ಆಗಿತ್ತು, custom ROM ಹಾಕೋದು ಅದೊಂಥರ ಟ್ರೆಂಡ್ ಅಂತ ಹೇಳ್ಬೋದು. ಆ್ಯಂಡ್ ಅದೊಂಥರ ಪ್ರೌಡ್ ಫೀಲಿಂಗ್, ಏ ಗುರು ನಾನು custom ROM ಹಾಕಿದ್ದೀನಿ ನನ್ನ ಫೋನ್ಗೆ ಅಂತ ಹೇಳೋದು ಒಂಥರ ಒಂದು ಏನಂದ್ರೆ ಒಂಥರ ಜಾಸ್ತಿ ಮರ್ಯಾದೆ ಇರುವಂಥ ಒಂದು ವಿಷಯ ಆಗಿತ್ತು. ಅಂದ್ರೆ ನಾನು ಹೇಳಿದ್ರೆ ಒಂಥರ ಅಯ್ಯೋ ಗುರು ಇವ್ನು ಸೂಪರ್ ಗುರು ಅಂತ ಹೇಳೋರು ಜನ. ಅಂದ್ರೆ ಅದೆಲ್ಲ ಮಾಡ್ಬೋದಾಗಿತ್ತು ನಮ್ಮ Android ಫೋನಲ್ಲಿ ಮುಂಚೆ ಅಲ್ವಾ? ಅಂಡ್ ಇವತ್ತು ಅದೇ Android ಫೋನಲ್ಲಿ ಜಸ್ಟ್ ಬೂಟ್ ಲೋಡರ್ ಅನ್ಲಾಕ್ ಮಾಡೋಕ್ಕೆ ವಾರಗಟ್ಟಲೆ ಪರ್ಮಿಷನ್ ಕೇಳ್ಕೊಂಡು ಹಾಗೆ ಕ್ಯೂನಲ್ಲಿ ಇರಬೇಕು. ವಾರಗಟ್ಟಲೆ ಆದ್ಮೇಲೆ ಪರ್ಮಿಷನ್ ಸಿಗುತ್ತೆ. ಆಗ ನಾವು ಜಸ್ಟ್ ಆ ಫೋನ್ ಅನ್ಲಾಕ್ ಮಾಡ್ಬೋದು, ಜಸ್ಟ್ ಬೂಟ್ ಲೋಡರ್ನ ಅನ್ಲಾಕ್ ಮಾಡ್ಬೋದು ಅಷ್ಟೇ. Android ಮುಂಚೆ ಎಲ್ಲ ಓಪನ್ ಬುಕ್ ಆಗಿತ್ತು, ಸೊ ಇವಾಗ ಕಂಪ್ಲೀಟ್ಲಿ ಕ್ಲೋಸ್ ಬುಕ್ ಆಗ್ತಾ ಇದೆ. ಈ ವಿಡಿಯೋನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಆ್ಯಂಡ್ ಈ ವಿಷಯ ನಿಮ್ಮ ಫ್ರೆಂಡ್ಸ್ ತಿಳಿಸ್ಬೇಕಂತ ಹೇಳಿದ್ರೆ ಆಬ್ವಿಯಸ್ಲಿ ಶೇರ್ ಮಾಡಿ ವಿಡಿಯೋ. ಮತ್ತೆ ನೆನಪಿರಲಿ, ಇದು ByteTech channel, technology ಜೊತೆ ಬಿಟ್ ನಾಲೆಜ್ ಕೂಡ ನಾನು ನಿಮ್ಗೆ ಕೊಡ್ತೇನೆ. So thank you very much people, have a great day, bye.